ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ವಿಡಿಯೋ ಸೋರೆಕಾಯಿ ಪಾಯಸ. ಸೋರೆಕಾಯಿ ತುರಿ, ಆಮೇಲೆ ನಾವು ದಿನ ಉಪಯೋಗಿಸೋಂಥ ಅಕ್ಕಿ, ಹಾಗೆ ಒಂಚೂರು ತೆಂಗಿನಕಾಯಿ ತುರಿ, ಬೆಲ್ಲ, ಇದೆಲ್ಲ ಉಪಯೋಗಿಸಿ ಮಾಡುವಂಥ ಒಂದು ಸ್ವಾದಿಷ್ಟಕರವಾದ ಪಾಯಸ. ಇವತ್ತು ಕಡೆ ಶ್ರಾವಣ ಶನಿವಾರ, ದೇವ್ರಿಗೆ ನೈವೇದ್ಯನೂ ಆಯಿತು, ನಿಮಗೆ ಒಂದು ವಿಡಿಯೋ ತೋರಿಸೋದು ಆಯಿತು, ನಮಗೆಲ್ಲ ತಿನ್ನೋಕ್ಕೂ ಆಯಿತು ಅಂತ ಹೇಳಿ ಈಗ ನೋಡೋಣ ಹೇಗೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಸೇರಿಸಿದ್ದೀನಿ ಅಂತ. ಈಗ ನಾನು ಒಂದು ಸೋರೆಕಾಯಲ್ಲೇ ಇಷ್ಟು ಹಾಕಲ್ಲ, ಇದು ಇದರಲ್ಲೇ ನನಗೆ ಇಲ್ಲಿ ತನಕ ಒಂದು ಇಲ್ಲಿಂದ ಈ ಕಡೆ ಇದು ಭಾರಿ ಬಲ್ತು ಇರಬಾರ್ದು, ಎಳೆದು ಇರಬಾರ್ದು, ಇಷ್ಟು ಸಾಕು ನನಗೆ ನೋಡಿ ಇಷ್ಟು. ಹಾಗೆ ಅಕ್ಕಿ ಒಂದು ಸ್ವಲ್ಪ ನೆನೆಸಿಟ್ಕೊಂಡಂಥ ಒಂದು ಮುಷ್ಟಿ ಅಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ, ನೆನೆಸಿ ತೊಳೆದಿಟ್ಕೊಂಡಿರೋದು. ಆಮೇಲೆ ಒಂದೇ ಒಂದು ಸ್ಪೂನು ಗಸಗಸೆ ಹಾಕ್ತಾಯಿದ್ದೀನಿ, ಹಾಗೆ ಒಂದು ಹಿಡಿ ತೆಂಗಿನಕಾಯಿ ತುರಿ, ಮತ್ತು ಈ ಸೋರೆಕಾಯಿ ತುರಿನ ಹೀಗೆ ಸ್ವಲ್ಪ ಹುರಿಯೋಕ್ಕೆ ಒಂದು ಸಣ್ಣ ಸ್ಪೂನ್ ತುಪ್ಪ, ಮತ್ತು ಎರಡು ತೆಂಗಿನಕಾಯಿ ತುರಿ ಮೇಲೆ ಇಟ್ಟಿದ್ದೀನಲ್ಲ ಇದು ಎರಡು ಏಲಕ್ಕಿ, ಮತ್ತು ಇದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ. ಆಮೇಲೆ ಎಲ್ಲ ಕುದ್ದ ಕುದಿಬೇಕಾದ್ರೆ ಒಂದೆರಡು ಸ್ಪೂನ್ ಸಕ್ಕರೆನೂ ಸೇರಿಸ್ತೀನಿ, ಇಷ್ಟು. ಆಮೇಲೆ ಸ್ವಲ್ಪ ಅದು ತುಪ್ಪದಲ್ಲಿ ಹುರಿದು ಹಾಕೋಕ್ಕೆ ಸ್ವಲ್ಪ ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಗೋಡಂಬೆನೂ ಹಾಕ್ಬೋದು. ಈಗ ಹೇಗೆ ಮಾಡೋದು ಅಂತ ತೋ ನಾನು ತೋರಿಸ್ತೀನಿ ನೋಡಿ. ನೋಡಿ, ನಾನೀಗ ನಿಮಗೆ ತೋರಿಸಿರುವಂಥ ಒಂದು ಸೋರೆಕಾಯಲ್ಲೇ ಒಂದು ಕಾಲು ಭಾಗ ತುಂಡನ್ನ ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಈ ಥರ ತುರಿದು ಇಟ್ಕೊಂಡಿದ್ದೀನಿ, ಈ ಥರ ಚೆನ್ನಾಗಿ ತುರಿದಿಟ್ಕೊಂಡು. ಹಾಗೆ ನಿಮಗೆ ತೋರಿಸಿರುವಂಥ ಏನು ಅಕ್ಕಿ ನೆನೆಸಿಟ್ಟ ತೊಳೆದಿಟ್ಕೊಂಡಿರುವಂಥ ಅಕ್ಕಿ, ಕಾಯಿ, ಕಾಯಿ ತುರಿ, ಗಸಗಸೆ, ಎರಡು ಏಲಕ್ಕಿ ಎಲ್ಲ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಾದ ಕೂಡಲೇ ಮಾಡೋದು ಹೇಗೆ ಅಂತ ನೋಡೋಣ. ನಾನೀಗ ಒಂದು ದಪ್ಪ ತಳ ಇರುವಂಥ ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ, ಇಲ್ಲ ಕುಕ್ಕರಲ್ಲಿ ಇಟ್ಕೊಂಡ್ರೆ ಭಾರಿ ಬೇಗ ಕರ್ಗೋಗುತ್ತೆ. ಈಗ ಇದು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ್ದೆ ತಕ್ಷಣ ಏನು ನಾವು ತುರ್ಕೊಂಡಿರ್ತೀವಲ್ಲ ಸೋರೆಕಾಯಿ ತುರಿ, ಇದನ್ನು ಹಾಕಿ ಒಂದೇ ಒಂದು ನಿಮಿಷ ಬಾಡಿಸ್ಕೊಂಡಿದ್ದೆ ಅದನ್ನು ಬೇಯೋಕ್ಕೆ ಇಡಬೇಕು. ಭಾರಿ ಬೇಗ ಬೆಂದ್ಬಿಡುತ್ತೆ ಇದು. ಥರ ತುಪ್ಪದಲ್ಲೇ ಇದ್ರ ಹಸಿರು ಹಸುಕು ವಾಸನೆ ಎಲ್ಲ ಹೋಗಿ ಘಮ ಘಮ ಆಗೋ ಹಾಗೆ ಒಂದೇ ಒಂದು ನಿಮಿಷ ಈ ಥರ ಹುರ್ಕೋಬೇಕಿದು, ತುಪ್ಪದಲ್ಲೇ ಹುರ್ಕೋಬೇಕು.
ಸೋರೆಕಾಯಿ ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತು. ಸೋರೆಕಾಯಿ ತಿಂದಾಗ ದೇಹದಲ್ಲಾಗುವಂಥ ಒಂದು ಕೂಲಾಗೆ ಕಾಮಾಗೆ ನಮ್ಮ ಇಡೀ ದೇಹ ಇರುತ್ತೆ. ಮತ್ತು ಥರ ತಣ್ಣಗೆ ತುಂಬ ಹಿತ ಅಂತ ಅನಿಸುತ್ತೆ. ಸೋರೆಕಾಯಿ ಹುಳಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಅದರದ್ದು ಬಜ್ಜಿ ಮಾಡೋದು, ಹೀಗೆ ಒಂದು ಪಾಯಸ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿದ್ರಲ್ಲ, ನಾನು ಇಲ್ಲಿ ಪಕ್ಕದಲ್ಲೇ ನೀರು ಕುದಿಯೋಕ್ಕೆ ಇಟ್ಕೊಂಡಿದ್ದೆ, ಎಲ್ಲ ಬೇಗ ಬೇಗ ಆಗಲಿ ಅಂತ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯಕ್ಕೆ ಇಡ್ತೀನಿ. ಈಗ ಸೋರೆಕಾಯಿನ ನೋಡಿ ಬೇಯಕ್ಕೆ ಹಾಕಿದ್ದೀನಿ. ಈಗ ಇನ್ನೇನೊಂದು ನಾಲ್ಕೈದು ಕುದಿ ಒಳಗೆ ಬೆಂದೋಗುತ್ತದು. ಅಷ್ಟೊತ್ತಿಗೆ ನಾನಲ್ಲಿ ಅದಕ್ಕೆ ತೋರಿಸಿರುವಂಥ ತೆಂಗಿನಕಾಯಿ, ಅಕ್ಕಿ, ಗಸಗಸೆ ಎಲ್ಲ ರುಬ್ಕೊತೀನಿ. ಇದು ಸ್ವಲ್ಪ ಮುಚ್ಚಿಡ್ತೀನಿ, ಏನು ಉಕ್ಕಲ್ಲ ಇದು. ನೋಡಿ, ಈಗ ಸೋರೆಕಾಯಿ ಬೆಂದಿದೆ. ಅದು ಇನ್ನೊಂಚೂರು ಬೇಯೋದಿದ್ರು ಅದು ಎಷ್ಟು ಬೆಂದರೂ ಏನು ತುಂಬ ಏನು ಕರ್ಗೋಗಲ್ಲ, ಚೆನ್ನಾಗಿ ಬಾಯಿಗೆ ಸಿಗ್ತಿರುತ್ತೆ. ನಾನಿವಾಗ ಏನು ತೋರಿಸಿದ್ನಲ್ಲ ರುಬ್ಕೊಳ್ಳೋಕ್ಕೆ, ಅದನ್ನು ರುಬ್ಕೊಂಡಿದ್ದೀನಿ ನೋಡಿ. ಅಕ್ಕಿ, ಗಸಗಸೆ, ತೆಂಗಿನಕಾಯಿ ತುರಿ, ಏಲಕ್ಕಿ ಎಲ್ಲ. ಈಗ ಇದನ್ನು ಇದಕ್ಕೆ ಹಾಕಿದ್ದೆ, ಸ್ವಲ್ಪ ಮಗುಚ್ಬೇಕಿದು, ಯಾಕೆಂದರೆ ಹಾಗೆ ಬಿಡಬಾರ್ದು, ಗಂಟಾಗುತ್ತೆ. ಈಗ ಇದನ್ನು ಹೀಗೆ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಬೇಕು. ಇದು ನುಣ್ಣಗೆ ರುಬ್ಬಿರ್ತೀವಿ, ಆದರೂ ಕೂಡ ಅಕ್ಕಿ ಸ್ವಲ್ಪ ಅದು ತರಿ ತರಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಪಾಯಸ. ಗಟ್ಟಿ ಆದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಇದು ಪಾಯಸ ಮಾಡಿ ಇಳಿಸಿದ ನಂತರ ತೆಳ್ಳಗೆ ಇದ್ದರೂ ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಿಗೆ ಗಟ್ಟಿಯಾಗುತ್ತೆ. ಭಾರಿ ತೆಳ್ಳಗೂ ಅಲ್ಲ, ಭಾರಿ ಗಟ್ಟಿಗೂ ಅಲ್ಲ, ಆ ಥರ ಮಾಡಬೇಕು ನೋಡಿ. ಹಾಗೆ ನಾನು ಬೆಲ್ಲ ಕೂಡ ಹಾಕ್ತೀನಿ ಅದ್ರ ಜೊತೆ, ಚೆನ್ನಾಗಿದ್ದಾಗಲಿ. ಇದು ಒಂಚೂರು ಏನು ಇದರಲ್ಲೇ ಒಂದು ಕಲ್ಲು ಕಸ ಕರಕರ ಅನ್ನೋಂಥದ್ದು ಏನು ಇಲ್ಲದೆ ಇರೋ ಶುದ್ಧ ಬೆಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ತೀನಿ. ಇದು ಇದು ಶುದ್ಧ ಬೆಲ್ಲನೇ ಸಿಗುತ್ತೆ. ಇವತ್ತು ಶ್ರಾವಣ ಶನಿವಾರ, ಕಡೆ ಶ್ರಾವಣ ಶನಿವಾರ, ಒಂದು ಪಾಯಸ ಏನಾದರೂ ಸಿಹಿ ಮಾಡಿ ದೇವರಿಗೆ ದೇವರಿಗೊಂದು ನಮನ ಸಲ್ಲಿಸ್ಬೇಕಾದ್ರೆ ಒಂದು ಸಿಹಿ ಇಟ್ಟು ಮಾಡೋ ಸಂಪ್ರದಾಯ. ದೇವರಿಗೆ ಇಟ್ಟು ಕೈ ಮುಗಿದು ನಾವೇ ಊಟದ ಜೊತೆ ನಾವೇ ಇದನ್ನು ಕುಡಿಯೋದು. ಸೋರೆಕಾಯಿ ಪಾಯಸ ಅಂದರೆ ನಮ್ಮಲ್ಲೆಲ್ಲರಿಗೂ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಊಟ ಆದಮೇಲೆ ಸಾಯಂಕಾಲ ಏನೇ ಕೆಲಸ ಇರಲಿ ಸಾಯಂಕಾಲ ಮಾಡೋದು ಇರುತ್ತೆ. ಒಂದು ಗಂಟೆ ನಿದ್ರೆ ಮಾಡಿ ಎದ್ಬಿಟ್ರೆ ಅಷ್ಟು ದೇಹಕ್ಕೆ ಹಿತ ಆಗುತ್ತೆ ನೋಡಿ. ಇವಾಗ ಕುದಿಯಕ್ಕೆ ಬಿಟ್ಕೊಂಡು ನಾನು ಆ ದ್ರಾಕ್ಷಿನ ಒಂಚೂರು ಇನ್ನು ಉಳಿದಿರೋ ತುಪ್ಪ ಇತ್ತು ನೋಡಿ, ಇದು ನಾನು ತೋರಿಸಿದ್ದು ಒಂದು ಸ್ಪೂನ್ ತುಪ್ಪದಲ್ಲಿ ಇದು ಹುರಿದು ಇನ್ನೊಂದು ಚೂರು ಇತ್ತಲ್ಲ, ಅದರಲ್ಲಿ ಆ ದ್ರಾಕ್ಷಿನ ಹುರಿದ್ಬಿಟ್ಟು ಇದಕ್ಕೆ ಸೇರಿಸ್ಬಿಟ್ರೆ ಹಾಗೇ ಹೋಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಇದು ಕುದೀತಾ ಇದೆ ಅಂತ. ಪಾಯಸ ಆಯಿತು. ಇವಾಗ ಇನ್ನೊಂಚೂರು ಸಣ್ಣಕ್ಕೆ ಮಾಡಿಟ್ಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕುದ್ದಷ್ಟು ಅದು ಅಕ್ಕಿ ಹಾಕಿರ್ತೀವಲ್ಲ, ಅದೊಂಥರ ಅರಳು ಅರಳು ಅರಳಾಗೆ ಚೆನ್ನಾಗಿ ಬೆಂದಿರುತ್ತಲ್ಲ, ಅದು ಬಾಯಿಗೆ ಭಾರಿ ಚೆನ್ನಾಗಿ ಸಿಗ್ಬೇಕಾದ್ರೆ ಭಾರಿ ರುಚಿ ಅನಿಸುತ್ತೆ. ಆಮೇಲೆ ಹೀಗೆ ಇವಾಗ ಏನು ದ್ರಾಕ್ಷಿ ನಾನು ಇದು ಹುರಿದಿಟ್ಕೊಂಡಿದ್ದೆ, ಇದು ಹಾಕಿದೆ, ಎಲ್ಲ ಹಾಕಾಯ್ತು. ಇದಕ್ಕೆ ಇನ್ನೇನು ಹಾಕೋಂಥದ್ದಿಲ್ಲ ನೋಡಿ. ಏನಿದಕ್ಕೆ ಕಾಯಿ, ಏಲಕ್ಕಿ, ಗಸಗಸೆ, ಎಲೆ, ತೆಂಗಿನ ತುರಿ ಇಷ್ಟು ಹಾಕ್ಬಿಟ್ರೆ ಭಾರಿ ರುಚಿ. ಮತ್ತು ಸೋರೆಕಾಯಿ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಈ ಸೋರೆಕಾಯಿ ಪಾಯಸದ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಈಗ ನಾನು ಊಟದ ಸಮಯದಲ್ಲಿ ಈಗ ಮೊದಲು ದೇವರಿಗೆ ಒಂದು ಬಟ್ಲು ನೈವೇದ್ಯ ಇಟ್ಬಿಟ್ಟು ನಂತರ ಇದನ್ನು ಊಟದ ಜೊತೆ ಕೊಡೋಂಥದ್ದು. ಹೀಗಿತ್ತು ನೋಡಿ ವೀಕ್ಷಕರೇ ನನ್ನ ಸೋರೆಕಾಯಿ ತುರಿಯ ಪಾಯಸ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಹೀಗೆ ಸೋರೆಕಾಯಿ ಪಾಯಸನ ದೇವರಿಗೆ ನೈವೇದ್ಯ ಇಡೋಕ್ಕೆ ಇಟ್ಕೊಂಡೆ ನಾನು.